ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಪಾರ್ವತಿ ಈ ಕಡೆ ತನ್ನ ಗಂಡ ಮಗನ ಹುಡ್ಕೊಂಡು ಬರ್ತಾ ಇರ್ತಾಳೆ. ಈ ಗಂಡ ಅಂತ ಅನ್ನಿಸ್ಕೊಂಡವನು ಪಾಪಿ ಎಲ್ಗೋದ ನನಗಂತೂ ಗೊತ್ತಿಲ್ಲ. ಏನೋ ಮಾಡಬಾರ್ದು ಕೆಲಸ ಮಾಡಿಕೊಂಡು ತಲೆ ಯಾಮರ್ಸ್ಕೊಂಡು ಎಲ್ಲೋ ತಪ್ಪಿಸ್ಕೊಂಡಿದ್ದಾನೆ ಅಂತ ಬೈಕೊಂಡು ಬರ್ತಾ ಇರ್ತಾಳೆ. ಹಾಗೆ ಈ ಕಡೆ ಗಂಡನೂ ಇಲ್ಲ, ಇನ್ನೊಂದು ಕಡೆ ಮಗನೂ ಇಲ್ಲ. ಅವ್ನು ನೋಡಿದರೆ ಜೈಲ್ ಪಾಲಾದ. ನಾನಿನ್ನ ಹಾಳು ಮನೆ ಆ ಪಾವಿಗೆ ಹೋಗಿ ಹೆಂಗಪ್ಪ ಇರಲಿ, ಅಲ್ಲಿರೋಕ್ಕೂ ನನಗೆ ತುಂಬ ಭಯ ಆಗುತ್ತೆ. ಹಾಗೆ ಅಕ್ಕಪಕ್ಕದವರು ಇವಳು ಸಹ ಅವ್ರ ಜೊತೆ ಕೈ ಜೋಡಿಸಿದಾಳೆ ಅಂತ ಎಲ್ಲರೂ ಬೈತಾ ಇದ್ದಾರೆ. ನಾನಿನ್ನು ಎಲ್ಲಿಗೆ ಅಂತ ಹೋಗ್ಲಿ ಅಂತ ಕಣ್ಣೀರು ಹಾಕ್ಕೊಂಡು ರೋಡುದ್ದಕ್ಕೂ ನಡ್ಕೊಂಡು ಬರ್ತಾ ಇರ್ತಾಳೆ.
ಹಾಗೆ ಮತ್ತೆ ಕಣ್ಣೀರು
ಹಾಕೊಂಡು ಹೇಳ್ತಾ ಇರ್ತಾಳೆ, ನನ್ನ ಒಂಟಿ ಮಾಡ್ದಲ್ಲ ದೇವ್ರೆ, ಇವಾಗ ನಾನು ಎಲ್ಲಿಗೆ ಅಂತ ಹೋಗ್ಲಿ. ಈಗ ಮತ್ತೆ ನನಗಿರೋನೊಬ್ಬ ಶಂಕರ, ಅವನಿಗೆ ಫೋನ್ ಮಾಡಿದರೆ ಬಾರವ್ವ ಮನೆಗೆ ಅಂತ ಕರೀತಾನೆ. ಆದರೆ ಭೈರದೇವಿಯ ಅಕ್ಕ ಆಡೋ ಮಾತನ್ನ ಕೇಳಿಕೊಂಡು ನನಗೆ ಬದುಕೋಕ್ಕಾಗಲ್ಲ, ನನಗೆ ಸ್ವಾಭಿಮಾನಕ್ಕಿನ್ನ ಮಾನ ಮರ್ಯಾದೆಗಿನ್ನ ಹೆಚ್ಚು ಅಂಥದ್ರಲ್ಲಿ ನಾನಂತೂ ಖಂಡಿತ ಮನೆ ಹೊಸ್ಲನ್ನ ತುಣಿಯಲ್ಲ. ಈ ರೀತಿ ಬೀದಿ ಬೀದಿ ಅಲಿಯಂಗೆ ಮಾಡ್ದಲ್ಲ ಭಗವಂತ, ನಾನು ಇವಾಗ ಎಲ್ಲಿಗೆ ಹೋಗ್ಲಿ ಅಂತ ಏನೇನೋ ಯೋಚನೆ ಮಾಡಿಕೊಂಡು ಕೆಟ್ಟ ಕೆಟ್ಟ ಆಲೋಚನೆಗಳನ್ನೆಲ್ಲ ಮನಸ್ಸಿಗೆ ತೊಗೊಂಡು ಕಣ್ಣೀರು ಹಾಕೊಂಡು ರೋಡುದ್ದಕ್ಕೂ ಬರ್ತಾ ಇರ್ತಾಳೆ.
ಹಾಗೆ
ಬರ್ತಾ ಇರಬೇಕಾದ್ರೆ ತುಂಬ ತಲೆ ಸುತ್ತಿ ಈ ಕಡೆ ಪಾರ್ವತಿ ಇನ್ನೇನು ಬಿದ್ದೋಗ್ಬೇಕು ಅಷ್ಟೊತ್ತಿಗೆ ಗೌರಿಶಂಕರ ಇಬ್ಬರು ಸಹ ಬಂದು ಹಿಡ್ಕೊಬಿಡ್ತಾರೆ. ಅತ್ತೆ ಅತ್ತೆ ಏನಾಯಿತು ಅಂತ ಹೇಳ್ತಿರ್ಬೇಕಾದ್ರೆ, ಅಮ್ಮ ಏನಾಯ್ತವ್ವ ಮಾತಾಡು ಮಾತಾಡು ಅಂತ ಶಂಕರನು ಕೇಳ್ತಾ ಇರ್ತಾನೆ. ಹಾಗೆ ಪ್ರಜ್ಞೆ ತಪ್ಪಿರೋದ್ರಿಂದ ನೀರನ್ನ ತಂದು ಕುಡಿಸಿ ಸಮಾಧಾನ ಮಾಡಿ ಏನಾಯ್ತವ್ವ ಯಾಕೆ ಹಿಂಗೆ ಬರ್ತಿದ್ಯಾ ಅಂತ ಕೇಳಬೇಕಾದ್ರೆ, ನಾನು ಏನಂತ ಹೇಳಿ ಮಗನೇ, ನನಗಂತೂ ಹೇಳೋಕ್ಕೆ ಬೇಜಾರಾಗಿದೆ. ಈ ಪಾಪ ನನ್ನ ಮಗಳ ಜೊತೆ ನಾನು ಬರಬಾರ್ದಿತ್ತು, ದೊಡ್ಡ ಕೆಲಸ ಮಾಡಿದೆ. ಇವರು ಮಾಡಬಾರ್ದು ಮಾಡಿದ ಪಾಪನೆಲ್ಲ ಮಾಡಿ ಈ ಥರ ನನಗೂ ಶಿಕ್ಷೆ ಕೊಡ್ತಾ ಇದ್ದಾರೆ. ಜೈಲಿಂದ ಬಂದಮೇಲೆ ಇವರಿಬ್ಬರು ಬದಲಾಗಿದ್ದಾರೆ ಅಂತ ನಾನು ಅಂದ್ಕೊಂಡೆ. ನಿಜವಾಗ್ಲೂ ಇವರು ಬದಲಾಗಿಲ್ಲ, ಸ್ವಲ್ಪನೂ ಮನುಷ್ಯತ್ವನೇ ಇಲ್ಲ ಇವರಿಬ್ಬರಿಗೂ. ಹಾಗೆ ನನ್ನ ಮಗ ಅನ್ಸ್ಕೊಂಡವನು ಏನೋ ಮಾಡ್ಬಾರ್ದು ಕೆಲಸ ಮಾಡಿ ಜೈಲಿಗೆ ಹೋಗಿದ್ದಾನಂತೆ, ಇವ್ರು ಬದಲಾಗಿದ್ದಾರೆ ಅಂತ ಅಂದ್ಕೊಂಡು ಇವ್ರ ಜೊತೆ ನಾನು ಬಂದುಬಿಟ್ಟೆ, ನಾನು ಬರಬಾರ್ದಿತ್ತು. ಈಗ ನನ್ನ ಗಂಡ ಅಂತ ಅನ್ಸ್ಕೊಂಡವನು ಗೌರಿನ ಕಿಡ್ನಾಪ್ ಮಾಡೋಕ್ಕೆ ಹೋಗಿದ್ದಂತೆ ಇರಬರ ಜನ ಎಲ್ಲ ಹೇಳ್ತಾ ಇದ್ದಾರೆ. ಇವ್ರ ಜೊತೆ ಇದ್ದರೆ ನನ್ನನ್ನು ಪಾಪಿ ಅಂತ ಎಲ್ಲರೂ ಕರೆದ್ಬಿಡ್ತಾರೆ, ನಾನು ಇವ್ರ ಜೊತೆ ಬಂದು ತೆಪ್ಪು ಮಾಡಿದೆ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಯಾವತ್ತೂ ಆ ಮನೆಗೆ ಹೋಗಲ್ಲ ನಾನು ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ನೀನು ಯಾಕವ್ವ ಅಳ್ತೀಯ, ಸುಮ್ಮನೆ ಇರು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಗೌರಿ ಹೇಳ್ತಾ ಇರ್ತಾಳೆ, ನೋಡಿ ಅತ್ತೆ, ನೀವು ಕೇಳ್ಕೊಂಡಿದ್ದ ವಿಷಯ ಎಲ್ಲ ನಿಜ, ಕೆಟ್ಟತನ ಮಾಡಿದವರು ಪಾಪಿಗಳು ಎಲ್ಲಿರಬೇಕು ಅಲ್ಲಿ ಖಂಡಿತ ಅವ್ರು ಇರ್ತಾರೆ ಅಂದಾಗ ಏನವ್ವ ಹೇಳ್ತಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಂಕರ ಹೇಳ್ತಾ ಇರ್ತಾನೆ, ಅದೆಲ್ಲ ಬಿಟ್ಟಾಕವ್ವ, ನಿನಗೆ ಗೊತ್ತಾಗಲ್ಲ, ಅದನ್ನೆಲ್ಲ ಮಾತಾಡಿ ಏನೂ ಪ್ರಯೋಜನ ಇಲ್ಲ, ಇವಾಗ ಕಣ್ಣೀರು ಹಾಕ್ಬೇಡ, ಬಾ ನಮ್ಮ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಗೌರಿ ಪಾರ್ವತಿ ಕೈ ಹಿಡ್ಕೊಂಡು ಎಳಿತಾ ಇರ್ತಾಳೆ. ನಮ್ಮನೆಗೆ ಬನ್ನಿ ಅತ್ತೆ ಹೋಗೋಣ ಅಂತ ಅಂದಾಗ ಅದೆಂಗಾಗುತ್ತೆ, ನಮ್ಮವ್ವ ನಮ್ಮನೆಗೆ ಬರಬೇಕು ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ, ನಿಮ್ಮನೇಲಿ ಅವ್ವ ಅಂತ ಕರೆಯೋಕ್ಕೆ ಇನ್ನೊಬ್ರಿದ್ದಾರೆ, ನಮ್ಮನೇಲಿ ಅಮ್ಮನ ಸ್ಥಾನ ತುಂಬಿ ಅತ್ತೆ ನಮ್ಮ ಜೊತೆನೇ ಇರಲಿ, ಕಳಿಸಿ ಕಳಿಸಿ ಅಂತ ಕೈ ಹಿಡ್ಕೊಂಡು ಎಳ್ಕೊತಾ ಇರ್ತಾಳೆ. ಹಾಗೆ ಶಂಕರ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನಮ್ಮವ್ವ ಮನೆ ಬಿಟ್ಟು ಹೋಗಿದ್ದಾರೆ, ನಾನು ಹುಡ್ಕೋಕ್ಕೆ ಪ್ರಯತ್ನ ಮಾಡಬೇಡ ಮಗ ಅಂತ ಮನೆ ಬಿಟ್ಟು ಹೋಗಿದ್ದಾರೆ ಅಂತ ಅಂದಾಗ ಗೌರಿ ಏನ್ರಿ ಕೊನೆ ಸಲ ಮುಖ ನೋಡೋಕ್ಕೂ ನನ್ನನ್ನು ಕರಲಿಲ್ವಾ ಅಂತ ಅಂದಾಗ ಬಾಯಿ ಬಿಡ್ಕತ್ತಾ ಇರ್ತಾನೆ. ಅಯ್ಯೋ ನಿಮ್ಮ, ನಾನು ಹೇಳಿದ್ದು ಮನೆ ಬಿಟ್ಟು ಹೋಗಿದ್ದಾರೆ ಅಂತ, ಲೋಕ ಬಿಟ್ಟು ಹೋಗಿದ್ದಾರೆ ಅಂತ ಅಲ್ಲ ಅಂತ ಅಂದಾಗ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ. ಓ ಹೌದಾ, ಹಾಗಾದರೆ ಇದಕ್ಕೆ ರೈಟರು ಗಂಗನೇ ಇರ್ಬೋದು, ಮನೆ ಬಿಟ್ಟು ಹೋಗೋ ನಾಟಕ ಮಾಡ್ತಾ ಇದ್ದಾರಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ನಡೆಯವ ನೀನು ನಮ್ಮನೆಗೆ ಯಾರು ಇರಿದಿಕ್ಕಿಲ್ಲ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಅದೆಂಗ್ರಿ ಆಗುತ್ತೆ, ನಮ್ಮ ಮನೇಲಿ ಅತ್ತೆ ಕೊರತೆ ಇದೆ, ಹಾಗೆ ಗಂಡನ ಕೊರತೆನೂ ಇದೆ, ಸದ್ಯಕ್ಕೀಗ ಅತ್ತೆನ ಕರ್ಕೊಂಡು ಹೋಗ್ತೀನಿ ಅಂತ ಅನ್ಬೇಕಾದ್ರೆ ಅದೆಂಗ್ರಿ ಆಗುತ್ತೆ, ಯಾರ್ಯಾರ ಮನೆಗೆ ನಾನು ನಮ್ಮ ಅವ್ವನ ಕಳ್ಸಲ್ಲ ಅಂತ ಇವನು ಸಹ ಈ ಕಡೆ ಕೈ ಹಿಡ್ಕೊಂಡು ಹೇಳ್ಕೊತಾ ಇರ್ತಾನೆ, ಆ ಕಡೆ ಗೌರಿನೂ ಸಹ ಕೈ ಹಿಡ್ಕೊಂಡು ಹೇಳ್ಕೊತಾ ಇರ್ತಾಳೆ. ಹಾಗೆ ಇಬ್ಬರು ಒಂದೊಂದು ಕೈ ಹಿಡ್ಕೊಂಡು ಹೇಳ್ಕೊತಿರ್ಬೇಕಾದ್ರೆ ಈ ಕಡೆ ಪಾರ್ವತಿ ಕಣ್ಣೀರಾಗ್ತಾ ಇರ್ತಾಳೆ. ಅತ್ತೆ ಯಾಕತ್ತೆ ನೋವಾಯ್ತಾ ಕೈ, ಸಾರಿ ಅತ್ತೆ ಪ್ಲೀಸ್ ನಮ್ಮನೆ ಬನ್ನಿ ಅಂತ ಅಂದಾಗ, ಇಲ್ಲವ್ವ ನೀನು ನಮ್ಮನೆಗೆ ಬಾ ಅಂತ ಅನ್ಬೇಕಾದ್ರೆ ಜೋರಾಗಿ ಅಳ್ತಾ ಇರ್ತಾಳೆ. ಯಾಕವ್ವ ಅಳ್ತಾ ಇದೆಯಾ ಅಂತ ಅಂದಾಗ ಖುಷಿಗೋಸ್ಕರ ಅಳ್ತಾ ಇದ್ದೀನಿ ಅಂತ ಅಂದಾಗ ಇಬ್ಬರು ಆಶ್ಚರ್ಯದಿಂದ ಪಾರ್ವತಿ ಮುಖನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಕೋಳಿ ಚುರುಮುರಿ ಮನೇಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಇದರಲ್ಲಿ ಭೈರದೇವಿ ಅತ್ತೆಯದು ಏನೂ ತಪ್ಪಿಲ್ಲ ಅಂತ ಅನಿಸುತ್ತೆ. ಯಾರೇ ಆಗಲಿ ಎತ್ತು ತಾಯಿ ತನ್ನ ಮಕ್ಕಳು ಸುಖವಾಗಿರಲಿ ಅಂತ ಬಯಸ್ತಾರೆ, ಅದೇ ರೀತಿ ಭೈರದೇವಿ ಅವ್ವನು ಬಯಸಿದರೆ ಕಂಡ್ಲ ಅಂತ ಮಾತಾಡ್ತಾ ಇರ್ತಾನೆ. ಹಾಗೆ ಗಂಗನ ಇಬ್ಬರು ಬೈತಾ ಇರ್ತಾರೆ. ಖಂಡಿತ ಓದ್ದಲೇ ಇರೋ ಈ ಕಡೆ ಗಂಗಾ ಲಾಯರ್ ಕೆಲಸಕ್ಕೆ ಸೇರ್ಕೊಂಡ್ಲು, ಓದಿ ಲಾಯರ್ ಆದ್ಲು, ದುರಾಸೆಗೋಸ್ಕರ ಆದ್ಲು, ಶಂಕರನ ಮೇಲೆ ಪ್ರೀತಿ ಇಲ್ಲ, ದುರಾಸೆಗೋಸ್ಕರ ಮದುವೆ ಆಗ್ತೀನಿ ಅಂತ ಮದುವೆ ಆಗಿರೋ ಗಂಡಸಿನಿಂದ ಬಿದ್ದಿದ್ದಾಳೆ. ಇವಳನ್ನ ಸುಮ್ಮನೆ ಬಿಡಬಾರ್ದು, ಇವಳು ಮಾಡಿರೋ ತಪ್ಪಿಗೆ ಶಂಕರಣ್ಣಾಗಿರೋದಕ್ಕೆ ಮನೇಲಿ ಇಟ್ಕೊಂಡಿದ್ದಾನೆ ಅಂತ ಮಾತಾಡ್ತಿದ್ದನ್ನ ಗಂಗಾ ಕದ್ದು ಕೇಳ್ಕೊತಾ ಇರ್ತಾಳೆ. ಆದರೆ ಶಂಕರಣ್ಣ ದೇವ್ರಂತರ, ಅದಕ್ಕೆ ಇವಳನ್ನ ಕತ್ತಿಡ್ದು ಆಚೆ ತಬ್ಬಿಲ್ಲ ಆದ್ರೆ ಏನು ಮಾಡೋದು, ಪಾಪಿ ಗಂಗಾ ಇಲ್ಲೇ ಇದ್ದಾಳೆ ಅಂತ ಇಬ್ರು ಬೈಕೋತಾ ಇರ್ಬೇಕಾದ್ರೆ ಅವ್ರು ಆಡೋ ಮಾತನ್ನೆಲ್ಲನೂ ಕೇಳಿಸ್ಕೊತಾ ಇರ್ತಾಳೆ. ಹಾಗೆ ಮತ್ತೆ ಕೋಳಿ ಹೇಳ್ತಾ ಇರ್ತಾನೆ, ಈ ಕಡೆ ಗೌರವನ ಹತ್ರ ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿಸ್ಕೊಂಡಿಲ್ಲಂತೆ, ಆದರೆ ನಮ್ಮ ಅತ್ತಿಗೆ ಶಂಕರ ನನ್ನವನು ಅಂತ ಬರೆದಿದ್ರಂತೆ, ಅದನ್ನು ಪಂಕು ಈ ಕಡೆ ಗಂಗಾ ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡು ನನಗೆ ಹೇಳಿದ್ಲು ಅಂತ ಅಂದಾಗ ಏನ್ಲ ಈ ವಿಷಯ ಬೇರೆ ಗೊತ್ತಾಯ್ತಾ ಅಂತ ಕೋಳಿ ಚುರುಮುರಿ ಇಬ್ಬರು ಮಾತಾಡ್ತಿರ್ಬೇಕಾದ್ರೆ ಗಂಗನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನಾದರೂ ಮಾಡಿ ನಮ್ಮ ಶಂಕರಣ್ಣನ ಮನಸ್ಸಲ್ಲಿ ಗೌರವನ ಮೇಲೆ ಪ್ರೀತಿ ಬರೋಕೆ ಮಾಡಬೇಕು, ಅದಕ್ಕೆ ಮತ್ತೆ ಅಣ್ಣ ಮತ್ತೆ ಒಂದಾಗೋ ರೀತಿ ಮಾಡಬೇಕು, ಒಡಿಲ ಹ್ಯಾಂಡ ಅಂತ ಇಬ್ಬರು ಖುಷಿಯಿಂದ ಹೋಗ್ತಿದ್ರೆ ಗಂಗಾ ಮಾತ್ರ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ಮನೆ ಕೆಲಸದವರು ನನ್ನ ಬಗ್ಗೆ ಮಾತಾಡೋ ಮಟ್ಟಿಗೆ ಬೆಳೆದಿದ್ದೀರಾ ಅಂದರೆ ನಿಮಗೆಷ್ಟು ದುರಹಂಕಾರ ಇರ್ಬೋದು, ಖಂಡಿತ ಇದು ಒಳ್ಳೆಯ ಸೂಚನೆ ಅಲ್ಲ, ಮೆರೀರಿ ಮೆರೀರಿ ಎಷ್ಟು ಮೆರಿತೀರ ನಾನು ನೋಡ್ತೀನಿ, ಕರೆಕ್ಟ್ ಟೈಮು ಒಂದಿನ ಸಿಗಲಿ, ಆವಾಗ ರೆಬಲ್ ಗಂಗಾಗಿ ಹಳೆ ರೀತಿ ನಾನು ರೂಪನ ತಾಂಡು ಬಂದೇ ಬರ್ತೀನಿ ಅಂತ ಬೈಕೋತಾ ಇರ್ತಾಳೆ. ಆಗ ಪಾರ್ವತಿ ಇನ್ನೊಂದು ಕಡೆ ಹೇಳ್ತಾ ಇರ್ತಾಳೆ, ನೀವಿಬ್ಬರು ಎಷ್ಟು ಒಳ್ಳೆಯವರು ಅಂತಂದರೆ ದೂರ ಆಗಿ ಇಷ್ಟು ವರ್ಷ ಆದ್ರೂ ಸಹ ನಿಮ್ಮಿಬ್ಬರು ಮನಸ್ಸು ಆಲೋಚನೆ ಒಂದೇ ಥರ ಇದೆ ನೋಡಿ, ನೀವಿಬ್ಬರು ಏನು ಯೋಚನೆ ಮಾಡ್ಕೊಂಡು ಬಂದಿರಲಿಲ್ಲ, ಮಿಸ್ಸಾಗಿ ಇಬ್ಬರು ಒಂದೇ ಥರ ಸಿಕ್ಕಿ ನನ್ನನ್ನು ಕಾಪಾಡ್ತಾ ಇದ್ದೀರಾ, ನಿಜವಾಗ್ಲೂ ಆ ದೇವ್ರು ಮಾಡಿರೋ ಇಬ್ಬರು ಜೋಡಿ ನೀವು ಅಂತ ಅನ್ಬೇಕಾದ್ರೆ ಹ್ಞೂ ಅತ್ತೆ ಅಂತ ಈ ಕಡೆ ಗೌರಿ ಖುಷಿಯಿಂದ ಹೇಳ್ತಾ ಇದ್ದರೆ ಶಂಕರ ಹೇಳ್ತಾ ಇರ್ತಾನೆ, ಸುಮ್ಮನೆ ಇರುವ ಅವಳ ಮಾತೆಲ್ಲ ನಂಬೇಡ, ಇದು ಕೋ ಇನ್ಸಿಡೆನ್ಸ್ ಅಂತ ಹೇಳ್ತಾ ಇರ್ತಾನೆ. ಎಂಥದ್ಲ ಕೋ ಇನ್ಸಿಡೆನ್ಸ್ ಹಂಗಂದ್ರೆ ಇಲ್ಲ ಅಂತ ಕಾಕತಾಳಿ ಅಂತ ಅದೆಲ್ಲ ಬಿಟ್ಟಾಕು, ಈಗ ನಮ್ಮನೆಗೆ ಬಾರವ ಅಂತ ಅಂದಾಗ ಇಲ್ಲ ಇಲ್ಲ ಅತ್ತೆನ ನಮ್ಮನೆಗೆ ಕರ್ಕೊಂಡು ಹೋಗ್ತೇನೆ ಅಂತ ಇಬ್ಬರು ವಾದ ವಿವಾದ ಮಾಡ್ತಿರ್ಬೇಕಾದ್ರೆ ಪಾರ್ವತಿ ಹೇಳ್ತಿರ್ತಾಳೆ, ಇಬ್ಬರು ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೋತೀರಾ, ನಾನು ನಿಮ್ಮ ಮನೆಗೆ ಇಬ್ಬರು ಮನೆಗೂ ಬರಬೇಕು ಅಂತಂದರೆ ನಂದೊಂದು ಮಾತು ನಡೆಸ್ಕೊಡು ಅಂತ ಕೇಳಬೇಕಾದ್ರೆ ಶಂಕರ ಹೇಳ್ತಾ ಇರ್ತಾನೆ, ಆಕಾಶ ಭೂಮಿ ಎರಡೂ ಒಂದು ಮಾಡ್ತೀನಿ ಕಣವ ಅಂತ ಹೇಳ್ತಾ ಇದ್ದರೆ ಗೌರಿನೂ ಸಹ ನಮ್ಮ ಮನೆಗೆ ಬರ್ತೀನಿ ಅಂತಂದರೆ ನಾನೇನು ಬೇಕಾದರೂ ಮಾಡ್ತೀನಿ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಏನೂ ಇಲ್ಲ, ನಂದು ಚಿಕ್ಕ ಆಸೆ, ನೀವಿಬ್ಬರು ಒಟ್ಟಿಗಿದ್ರೆ ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಅಂದಾಗ ಗೌರಿಗೆ ತುಂಬ ಖುಷಿ ಆಗ್ತಿದ್ರೆ ಶಂಕರನಿಗೆ ಆಶ್ಚರ್ಯ ಆಗ್ತಿರುತ್ತೆ. ಆಗ ಗೌರಿ, ಇಷ್ಟೇ ತಾನೇ, ನಾನು ಖಂಡಿತ ನಿಮ್ಮ ಜೊತೆ ಬರೋಕ್ಕೆ ನನಗೆ ತುಂಬ ಒಪ್ಪಿಗೆ ಇದೆ, ಖುಷಿನೂ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಪಾರ್ವತಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಶಂಕರ ಹೇಳ್ತಾ ಇರ್ತಾನೆ, ಇಲ್ಲ ಇಲ್ಲ ಹಾಗೆಲ್ಲ ಆಗಲ್ಲ, ಏನವ ಹಿಂಗಂತೀಯ, ಬಾರವ ನನ್ನ ಜೊತೆ ಅಂತ ಮತ್ತೆ ಕರಿತಾ ಇರ್ತಾನೆ. ಶಂಕರ ಹೇಳ್ತಾ ಇರ್ತಾನೆ, ಬಾ ಬಾ ಅಂತ ಕರಿತಿರ್ಬೇಕಾದ್ರೆ ಮತ್ತೆ ಪಾರ್ವತಿ ಬರಲ್ಲ, ಅವತ್ತು ಹೇಳಿದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ, ನೀವಿಬ್ರು ಒಂದೇ ಮನೇಲಿದ್ದರೆ ಮಾತ್ರ ಮನೆಗೆ ಬರೋದು, ಇಲ್ಲಾಂದರೆ ಬರಲ್ಲ, ನಾನು ಸೊಸೆ ಜೊತೆ ಹೋಗ್ತೀನಿ ಅಂತ ಅಂದಾಗ, ನಿನ್ನೆ ಮೊನ್ನೆ ಬಂದವಳು ಇವಳ ಜೊತೆ ಹೋಗ್ತಾ ಇದೀಯಾ, ಮಗನ ಬಿಟ್ಟು, ಇವಳು DC ಅಷ್ಟೇ CM ಅಲ್ಲ ಅಂತ ಬೈಕೊಂಡು ಹೇಳ್ತಾ ಇರ್ತಾನೆ. ಹಾಗೆ ಅವನ್ನ ದೂರ ಮಾಡಿದ್ದೀಯಾ, ನಿನಗೆ ಆ ಶಾಪ ತಟ್ತಲೇ ಇರಲ್ಲ ಅಂತ ಹೋಗ್ತಿರ್ಬೇಕಾದ್ರೆ ಪಾರ್ವತಿ ಹೇಳ್ತಾ ಇರ್ತಾಳೆ, ಬೇಜಾರು ಮಾಡ್ಕೋಬೇಡ, ನಾನು ಕೇಳಿದ್ದೆಲ್ಲ ನಿಜನಾ, ನಿನ್ನ ಮನಸ್ಸು ಶಂಕರನ್ ಬಯಸ್ತಿದ್ಯಾ ಅಂತ ಕೇಳಬೇಕಾದ್ರೆ ಹ್ಞೂ ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಅಂತೂ ಇಂತೂ ನೀವಿಬ್ಬರು ಒಂದಾದರೆ ನನಗೆ ಅಷ್ಟೇ ಸಾಕು, ಈಗ ಮುನಿಸ್ಕೊಂಡು ಹೋಗಿದ್ದಾನೆ, ಖಂಡಿತ ಅವನು ಬಂದೇ ಬರ್ತಾನೆ, ಆ ದಿನಕ್ಕೋಸ್ಕರ ನಾವು ಕಾಯೋಣ ಅಂತ ಅಂದಾಗ, ಹೌದು ಅತ್ತೆ, ಆ ದಿವಸಕ್ಕೆ ನಾನು ಕಾಯ್ತಾ ಇದ್ದೀನಿ, ಬನ್ನಿ ಇವಾಗ ಮನೆಗೆ ಹೋಗೋಣ ಅಂತ ಗೌರಿ ಈ ಕಡೆ ಪಾರ್ವತಿನ ಮನೆಗೆ ಕರ್ಕೊಬರ್ತಾಳೆ. ಮನೆಗೆ ಬಂದಮೇಲೆ ಅಕ್ಕ ಒಂದು ಲೋಟ ಬಿಸಿ ಬಿಸಿ ಕಾಫಿ ತೊಗೊಬನ್ನಿ ಅಂತ ಹೇಳ್ಬಿಟ್ಟು, ಕೂತ್ಕೊಳ್ಳಿ ಅತ್ತೆ, ಯಾಕೆ ನಿಂತಿದ್ದೀರಾ, ಕೂತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕೂತ್ಕೊಳ್ಳಿ ಅಂತ ಕಾಫಿ ಕೊಟ್ಟಾಗ ಕಾಫಿ ಕುಟ್ಕೊಂಡು ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಗೌರಿ, ಇತ್ತೀಚೆಗೆ ನಡೀತದ ನೋಡಿದರೆ ನನಗೆ ತುಂಬ ಇದು ಕನಸು ನಿಜ ಅಂತ ಅನ್ನಿಸ್ತಿದೆ. ಮೊದಲು ಮೊದಲು ಯಾವ ರೀತಿ ಇದ್ವಿ, ಮನಸ್ಸು ಕೋಪ ತಾಪ ಎಲ್ಲದೂ ಇತ್ತು, ಅದೆಲ್ಲ ಹೋದ್ಮೇಲೆ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಮನೆಯವರೆಲ್ಲರೂ ಹೋಗ್ತಾ ಇದ್ವಿ. ಹಾಗೆ ಅತ್ತೆ, ನಾನು, ನೀನು ಎಲ್ಲರೂ ಮಾತಾಡ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ. ಇನ್ನು ನಿಮ್ಮಪ್ಪನ ಮನೆ ಕಡೆ ಬಂದಾಗ ನಿಮ್ಮಪ್ಪ, ನಿಮ್ಮವ್ವ, ಐಸು ಎಲ್ಲರೂ ಎಷ್ಟು ಚೆನ್ನಾಗಿದ್ರು ಅಂತಂದರೆ, ನಮ್ಮ ಮನೇಲಿದ್ದಾಗ ಐಸು ಗೋಳಿ ಥರ ಇದ್ಲು, ಅದೇ ನಿಮ್ಮ ಮನೆಗೆ ಹೋದಾಗ ಪ್ರೀತಿ ಪ್ರೇಮ ಗಂಡ ಅತ್ತೆ ಮಾವನೇ ಪ್ರಪಂಚ ಅಂತ ಬೆಳೆದ್ಬಿಟ್ಲು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬ ಕಣ್ಣೀರು ಬರುತ್ತೆ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಇವಾಗ ನಾನೊಂದು ದಿಕ್ಕು, ನೀನೊಂದು ದಿಕ್ಕು, ಹಾಗೆ ನಿಮ್ಮ ಅಪ್ಪ ಅಮ್ಮ ಒಂದು ದಿಕ್ಕು, ಎಲ್ಲ ಫಾರಿನ್ಗೆ ಹೋಗ್ಬಿಟ್ರು, ಏನೇನೋ ಆಗೋಯ್ತು ಅಂತ ಅಂದಾಗ ನಂಬಲೇಬೇಕು. ಇವಾಗ ನೋಡಿ ನಾನು ಶಂಕರವ್ರನ್ನ ಎಷ್ಟು ದ್ವೇಷ ಮಾಡ್ತಿದ್ದೆ ಅತ್ತೆ, ಇವಾಗ ಅವರೇ ಬೇಕು, ಅವ್ರ ಸಾಂಗತ್ಯನೇ ಬೇಕು ಅಂತ ನಾನು ಬಯಸ್ತಿಲ್ವಾ, ಇದನ್ನು ನೋಡಿ ನಿಮಗೆ ಆಶ್ಚರ್ಯ ಆಗ್ತಿದೆ ಅಲ್ವಾ, ಅಂದಮೇಲೆ ಇದನ್ನೆಲ್ಲ ನಂಬಲೇಬೇಕು ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ನನಗೂ ತುಂಬ ಆಶ್ಚರ್ಯ ಆಗಿದೆ, ಆದರೆ ತಲೆ ಕೆಡಿಸ್ಕೋಬೇಡ, ನಿನ್ನನ್ನು ಶಂಕರನ ಒಂದು ಮಾಡೋ ಜವಾಬ್ದಾರಿ ನಾನು ಖಂಡಿತ ಬಿಟ್ಟೇ ಬಿಡ್ತೀನ, ನನ್ನ ಮಗ ಸೊಸೆನೇ ಒಂದು ಮಾಡ್ತೀನಿ, ನಿನ್ನ ಬೆನ್ನಿಂದ ನಿಂತ್ಕೊಂಡು ಪ್ರತಿಯೊಂದು ಸಹಾಯನ ನಾನು ಮಾಡ್ತೀನಿ ಅಂತ ಅಂದಾಗ ಗೌರಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆಗ ವಿಜಯನ ಹೇಳ್ತಾ ಇರ್ತಾಳೆ, ಇಷ್ಟು ದಿನ ಅಪ್ಪ ಅಮ್ಮ ನಾನು ನೀನು ಮಾತ್ರ ಶಂಕರ ಒಂದಾಗಬೇಕು, ನಿನ್ನ ಜೊತೆ ಬರಬೇಕು ಅಂತ ಬಯಸಿದ್ವಿ, ಇವಾಗ ಅವರು ವರ್ಕ್ ಟೂರಿಗೆ ಹೋಗಿದ್ದಾರೆ, ಅವರಿಲ್ಲ, ಆದರೆ ಅವ್ರ ಜಾಗದಲ್ಲಿ ಇವಾಗ ನಿಮ್ಮ ಅತ್ತನೇ ಬಂದಿದ್ದಾರಲ್ಲ, ತಲೆ ಕೆಡಿಸ್ಕೋತೀಯ, ಇನ್ನೇನಿದ್ರು ನೀನು ಶಂಕರನಿಗೆ ಅಪ್ರೋಚ್ ಮಾಡಿ ನಿನ್ನ ಲವ್ನ ಪ್ರಪೋಸ್ ಮಾಡೋದು ಅಷ್ಟೇ ಇರೋದು ಅಂತ ಅಂದಾಗ ಗೌರಿ ತುಂಬ ಖುಷಿ ಆಗ್ತಿರ್ಬೇಕಾದ್ರೆ ಈ ಕಡೆ ಪಾರ್ವತಿನೂ ಹೌದವ್ವ ಅಂತ ಖುಷಿ ಪಡ್ತಾ ಇರ್ತಾಳೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ನೀವು ನನ್ನನ್ನು ಇಷ್ಟು ನಂಬಿದಿರಲ್ಲ ಅಷ್ಟೇ ಸಾಕು, ಅಕ್ಕ ಹೇಳ್ದಂಗೆ ನಾನು ಶಂಕರ ಒಂದಾದರೆ 100 ಆನೆ ಬಲೆ ಬಂದಂಗೆ ನನಗಾಗುತ್ತೆ, ನೀವು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಆಶೀರ್ವಾದ ಪ್ರೀತಿ ಮಾತ್ರ ನನಗಿರಲಿ, ಬೇರೆ ಕೆಲಸ ಎಲ್ಲ ನಾನು ಮಾಡ್ತೀನಿ, ಶಂಕರವ್ರನ್ನ ಯಾವ ರೀತಿ ಬದಲಾಯಿಸ್ಬೇಕಂತ ನನಗೆ ಗೊತ್ತು, ನೀವು ಸಂಕೋಚ ಪಡಬೇಡಿ, ಈ ಮನೇಲಿ ನಿಮ್ಮ ಮನೆ ಅಂತ ಅಂದ್ಕೊಂಡು ಖುಷಿಯಾಗಿರಿ ಅಂತಂದಾಗ ನನಗೆ ತುಂಬ ಸಂತ ಗೊತ್ತು ಕಣವ, ಹಾಲು ಯಾವುದು ಸುಣ್ಣ ಯಾವುದು, ನಿನ್ನ ಮನಸ್ಸು ಯಾವತ್ತಿದ್ರು ಹಾಲು ಥರನೇ ಅಂತ ಅಂದಾಗ ಇಷ್ಟು ಅರ್ಥ ಮಾಡ್ಕೊಂಡಿದ್ರಲ್ಲ ಅತ್ತೆ ಅಷ್ಟೇ ಸಾಕು, ನನಗೆ ಸ್ವಲ್ಪ ಆಫೀಸಲ್ಲಿ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ, ಹುಷಾರಂತ ಹೇಳಿ ಹೊರಟೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಪೂಜೆ ಮಾಡ್ತಿರ್ಬೇಕಾದ್ರೆ DC ಗೌರಿನ ಕರ್ಕೊಬಂದಾಗ DC Gauri ಹೇಳ್ತಾ ಇರ್ತಾಳೆ, ಇದೇನಿದು ಇಲ್ಲಿ ಕರ್ಕೊಬಂದಿದ್ದೀರಲ್ಲ, ಆಶ್ರಯ ಯೋಜನೆ ಅಡಿ ಎಲ್ಲರಿಗೂ ಸಹ ಪತ್ರಗಳನ್ನು ಕೊಟ್ಟಾಯ್ತಲ್ಲ ಅಂತ ಅನ್ಬೇಕಾದ್ರೆ, ಹೌದು ಫಲಾನುಭವಿಗಳಿಗೆ ಎಲ್ಲರಿಗೂ ನಾವು ಪತ್ರನ ಕೊಟ್ಟಾಯಿತು, ಆದರೆ ಇದೆಲ್ಲ ಆಗಿದ್ದು ನಿಮ್ಮಿಂದ ಅಂತ ಗೊತ್ತಾಗಿದೆ, ಅದಕ್ಕೋಸ್ಕರ ಇವರು ಗುದ್ಲಿ ಪೂಜೆ ಮಾಡೋಕ್ಕೆ ನಿಮ್ಮನ್ನು ಬರ ಕೇಳಿದ್ರು ಮೇಡಮ್ ಅಂತ ಅಂದಾಗ ಸರಿ ಅಂತ ಹೇಳ್ತಾ ಬರ್ತಾ ಇರ್ತಾಳೆ. ಆಗ ಒಬ್ಬ ವ್ಯಕ್ತಿ ಕಾಲಿಡ್ಕೊಳಕ್ಕೆ ಬಂದಾಗ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಅಂದಾಗ, ಇದೆಲ್ಲ ಆಗಿದ್ದು ನಿಮ್ಮಿಂದಲೇ, ನಮ್ಮಪ್ಪ ಮಾಡಿದ ತಪ್ಪಿನಿಂದ ಈ ರೀತಿ ಆಯಿತು, ನಮ್ಮಪ್ಪ ಒಳ್ಳೆಯವರೇ ಆದರೆ ಶಿವರುದ್ರಪ್ಪ ರುದ್ರ ನಿಮ್ಮ ವಿರುದ್ಧ ಸುಳ್ಳು ಸಾಕ್ಷಿ ಹೇಳಿದ್ರು ಅಂತ ಅಂದಾಗ ಹಳದನ್ನೆಲ್ಲ ಗೌರಿ ನೆನಪಿಸ್ಕೊತಾ ಇರ್ತಾಳೆ. ಓ ಅವರ ನಿಮ್ಮಪ್ಪ ಅಂದಾಗ, ಹೌದು ನಮ್ಮಪ್ಪನ ಅವರೆಲ್ಲೋ ಸಮುದ್ರದ ಆಚೆ ಬಿಸಾಕ್ಬಿಟ್ರು, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತು, ಆದರೆ ನನ್ನ ಹತ್ರ ಸಾಕ್ಷಿ ಇಲ್ಲದ ಕಾರಣ ನಮ್ಮಪ್ಪ ಸತ್ತಿರೋ ವಿಷಯನ ನಾನೇ ಮುಚ್ಚಿಟ್ಕೊಬಿಟ್ಟೆ ಮೇಡಮ್, ದಯವಿಟ್ಟು ಇವಾಗ ನಿಮ್ಮಿಂದ ನನಗೆ ಮನೆ ಸಿಕ್ಕಿದೆ, ದಯವಿಟ್ಟು ಗುದ್ಲಿ ಪೂಜೆ ಮಾಡಿ, ನಾವು ಮಾಡಿಗಳೆಲ್ಲ ಕಳ್ಕೊತೀವಿ, ಹಾಗೆ ಪ್ರಾಯಶ್ಚಿತ್ತನೂ ಸಹ ಆಗುತ್ತೆ, ದಯವಿಟ್ಟು ಪೂಜೆ ಮಾಡಿ ಅಂತ ಕೇಳ್ಕೊತಾ ಇರ್ತಾನೆ. ಹಾಗೆ ಸರಿ ಅಂತ ಗುದ್ಲಿ ಪೂಜೆ ಎಲ್ಲನೂ ಮಾಡಾದ್ಮೇಲೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಆ ವ್ಯಕ್ತಿನ ಕರ್ಕೊಬಂದು ಕೇಳ್ತಾ ಇರ್ತಾಳೆ. ನಿಮ್ಮ ತಂದೆ ಮಾಡಿದ ತಪ್ಪಿನಿಂದ ನಾನು ಸಸ್ಪೆಂಡ್ ಆಗಬೇಕಿತ್ತು, ಆದರೆ ಅವರು ಮನಸ್ಸು ಬದಲಾಗಿ ನನ್ನ ಹತ್ರ ಬಂದು ನಿಜ ಎಲ್ಲ ಹೇಳಿ ಸುಳ್ಳು ಸಾಕ್ಷಿ ನಾನೇ ಕೊಟ್ಟಿದ್ದು ಅಂತ ಹೇಳಿ ನನ್ನ ಕೆಲಸನ ವಾಪಸ್ ಕೊಟ್ಟರು. ಅಂದಮೇಲೆ ಅವರಿಗೆ ಮನ ಪರಿವರ್ತನೆ ಮಾಡಿದ ವ್ಯಕ್ತಿ ಯಾರು ಅಂತ ಅಂದಾಗ ಈ ಕಡೆ ವ್ಯಕ್ತಿ ಇಲ್ಲ ಇಲ್ಲ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅಂತ ಅಂದಾಗ, ಸುಳ್ಳು ಹೇಳ್ಬೇಡಿ, ನಿಮ್ಮ ತಂದೆ ಖಂಡಿತ ವ್ಯಕ್ತಿ ಹೆಸರು ಹೇಳಿರ್ತಾರೆ, ಅವ್ರು ಯಾರು ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಸರಿ ಆಯಿತು ಬಿಡಿ, ನನ್ನ ಮಾತಿಗೆ ಬೆಲೆ ಇಲ್ವಲ್ಲ ಅಂತ ಹೋಗ್ತಾ ಇರಬೇಕಾದ್ರೆ, ಮೇಡಮ್ ಒಂದು ನಿಮಿಷ, ನಿಮ್ಮನ್ನು ಬೆನ್ನ ಹಿಂದೆ ಕಾಯ್ತಾ ಇರೋರು ಬೇರೆ ಯಾರೂ ಅಲ್ಲ ಶಂಕರಣ್ಣ ಅಂತ ಅಂದಾಗ ಗೌರಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ಏನು ಹೇಳ್ತಿದ್ದೀರಾ ಅಂತ ಅಂದಾಗ, ಹೌದು ನೀವೇನೂ ಮಾಡ್ದಲೇ ಈ ಥರ ತಪ್ಪಿಗೆ ಸಿಗಾಕೊಂಡಿದ್ದಾಗ ನಮ್ಮಪ್ಪನಿಗೆ ಬುದ್ಧಿ ಹೇಳಿ ಅರ್ಥ ಮಾಡಿಸಿ ನಿಮ್ಮ ಹತ್ರ ಕ್ಷಮೆ ಕೇಳೋಂಗೆ ಮಾಡಿದ್ದು ಅವರೇ, ನಿಮ್ಮ ಜೋಗಿಯವರೇ, ನಿಮ್ಮ ಶಂಕರ ಅವರೇ, ಬೇರೆ ಯಾರೂ ಅಲ್ಲ ಅಂತ ಅಂದಾಗ ಗೌರಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ಬೆನ್ನಿಂದೆ ಯಾವಾಗಲೂ ನೆರಳಾಗಿ ಇರೋದು ಶಂಕರ ಅವರೇ, ನಿಮ್ಗೇನು ತೊಂದರೆ ಆದರೂ ಬರೋದು ನಮ್ಮ ಶಂಕರಣ್ಣ 1 ರೂಪಾಯಿ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋ ಈಗಿನ ಕಾಲದಲ್ಲಿ ಆಕಾಶದಷ್ಟು ನಮಗೆ ಪ್ರತಿಯೊಂದನ್ನು ಹೆಲ್ಪ್ ಮಾಡಿದ್ದಾರೆ ಅವರು, ಆಕಾಶದಲ್ಲಿರೋ ಸ್ಟಾರ್ ಥರ ಅವರು, ಅವ್ರು ನಿಮ್ಮ ಬೆನ್ನಿಂದೆ ಯಾವಾಗಲೂ ಇರ್ತಾರೆ ನೆರಳಾಗಿ ಅಂತ ಅಂದಾಗ ಗೌರಿಗೆ ತುಂಬ ಖುಷಿಯಾಗಿ ಕುಣಿದಾಡ್ತಾ ಇರ್ತಾಳೆ. ನನ್ನ ಜೋಗಿಯವರು ನನ್ನ ಮಾನ ಮರ್ಯಾದೆ ಎಲ್ಲನೂ ಉಳಿಸಿದ್ರು, ನನ್ನ ಕೆಲಸನೂ ವಾಪಸ್ ನನಗೆ ತಂದುಕೊಟ್ರು, I love you, I love you so much Shankar ಅವರೇ ಅಂತ ತುಂಬ ಖುಷಿಯಿಂದ ಯೋಚನೆ ಮಾಡಿಕೊಂಡು ಅಲ್ಲೇ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.